ಕೇಳಿ ಕೇಳಿ ನೀವು ಕೇಳಿ.
ಮೊನ್ನೆದು ಹೋದ ವರ್ಷನೂ ಎರಡು ವರ್ಷದಿಂದ ಇದಾಯ್ತು.
ಅದು ಹೋದ ವರ್ಷ
ಒಬ್ಬೊಬ್ಬರು ಮಾತಾಡಿ, ನಿಧಾನ ಮಾತಾಡಿ, ಸಮಾಧಾನ.
ಹೋದ ವರ್ಷ ಅಮ್ಮ ನಮ್ಮ ನಾನು ಫಸ್ಟ್ ಬಂದಿದ್ದು ಇಲ್ಲಿಗೆ. ಆಗ ನಾವು ಹೋದ ಸರಿ ಕೌನ್ಸಿಲಿಂಗ್ ಮಾಡಿದ್ವಿ ಮಕ್ಕಳಿಗೆಲ್ಲರಿಗೂ. ಆ ಹುಡುಗಿ ಹೇಳೋ ಅಷ್ಟೊತ್ತಿಗೆ ಸ್ವಲ್ಪ ನನಗೆ ಏನೋ ಒಂಥರ ದೋಷ ಇದೆ, ಹಾವು ಬೆಳೆಸ್ಕೊ ಬರುತ್ತೆ, ಈ ಥರ ಎಲ್ಲ ನಮ್ಮ ಹತ್ರ ಹೇಳ್ಕೊಂಡಿದ್ಲು. ನಮಗೆ ಗೊತ್ತು, ನಮಗೆ ಅದು ಸತ್ಯನೋ ಇಲ್ಲ ಗೊತ್ತಿಲ್ಲ, ನಮಗೆ ಗೊತ್ತಿರೋ ಮಾಹಿತಿ ಮಾತ್ರ ನಾವು ಇಲಾಖೆಗೆ ಹೇಳಿದ್ವಿ. ಹಿಂಗಿಂಗಂತ ಹೇಳಿದ್ಲು, ನಮಗೆ ಅದ್ರ ಮುಂದೆ ಗೊತ್ತಿಲ್ಲ ಅಂತ ಹೇಳಿ. ಅದಾದ್ಮೇಲೆ ಅವಳು, ನಾನು ಆವಾಗ ಬಂದಿದ್ದು ಜಸ್ಟ್.
ಅವಾಗ ನೀವಿದ್ರಾ? ಸರಿ, ಅವತ್ತು ಏಳು ಗಂಟೆನ ಎಷ್ಟು ಗಂಟೆಗೆ ಇಲ್ಲಿಂದ ತಗೊಂಡೋಗಿದ್ದೆಲ್ಲ? ಬೇಗನೆ ತಗೊಂಡೋಗಿದ್ರು, ಗ್ರಾಮಸ್ಥರು ಯಾರು ಒಳಗಡೆ ಬಿಡ್ಲಿಲ್ಲ.
ಆರು ಗಂಟೆ ಒಳಗೆ.
ಹಾ, ಸುದ್ದಿನೇ ಇಲ್ಲ, ನೀವೆಲ್ಲ ಬಾಡಿ ಎಲ್ಲ ತಗೊಂಡು ಹೋದ್ರ ಮೇಲೆ ನಮಗೆ ವಿಷಯ ಗೊತ್ತಾಗಿರೋದು.
ಹಾ, ಅವಾಗ ಹಾ ಅಂದ್ರೆ ಈಗ ಏನಂದ್ರೆ ನಾವ್ ಯಾವ್ದನ್ನು ಪ್ಲಾನ್ ಮಾಡಿ ಮಾಡಕ್ ಬರಲ್ಲ ಜೀವನದಲ್ಲಿ.
ಹಾ,
ಬೆಳಗ್ಗೆ ಹೋದ್ ಸರಿ ಹಾಗಾಯ್ತು, ನಮಗೆ ಈ ಸರಿನೂ ಹಿಂಗಾಗತ್ತೆ ಗೊತ್ತಿಲ್ಲ, ಹೋದ್ ಸರಿನೂ ಹಂಗಾಯ್ತು. ಯಾರು ಪೇರೆಂಟ್ಸ್ ಬಂದ ತಕ್ಷಣ ಬಾಡಿ ಇಳಿಸೋದು ಅಂತ ಆಯ್ತು. ಈ ಸರಿ ಯಾಕೆ ಲೇಟ್ ಆಯ್ತು ಅಂದ್ರೆ ಪೇರೆಂಟ್ಸ್ ಏನ್ ಹೇಳಿದ್ರು, ನಮಗೆ ಅನುಮಾನ ಇದೆ, ಕೂಲಂಕುಷವಾಗಿ ತನಿಖೆ ಆಗ್ಬೇಕು ಅಂದ್ರು. ಹಾಗಾಗಿ ಬಾಡಿ ಇಳ್ಸಕ್ ಬಿಡ್ಲಿಲ್ಲ. ಎಫ್ ಎಸ್ ಎಲ್ ಅಂತ ಚಿಕ್ಕಮಗಳೂರಿಂದ ಸ್ಪೆಷಲ್ ಬ್ಯೂರೋ ಬಂತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ. ಅವರು ಪ್ರತಿ ಇಂಚ್ ಇಂಚು ಕೂಡ ಚೆಕ್ ಮಾಡಿದ್ರು. ಅವ್ರದ್ದು ಪ್ರತಿ ಬುಕ್ಕು, ಪ್ರತಿ ಅಕ್ಷರ, ಅವಳೊಂದು ಬರ್ದಿದ್ದೊಂದು ನೋಟ್ ಸಿಕ್ತು, ಅದು ಅವಳದೇ ಹ್ಯಾಂಡ್ ರೈಟಿಂಗ, ಮತ್ತೆ ಇಡೀ ರೂಮು ನಮ್ಮನ್ನೆಲ್ಲ ಎನ್ಕ್ವೈರಿ ಕ್ಲೀನಾಗಿ ಮಾಡಿ ಮಾಡೋಷ್ಟೊತ್ತಿಗೆ ಟೈಮ್ ಕಳೀತು ಅಮ್ಮ. ಹೋದ್ ಸರಿ ಅಂದ್ರೆ ಇದು ಯಾವುದು ಅಂಥದ್ದು ವಿಶೇಷ ಆಗ್ಲಿಲ್ಲ, ಏನು ಆ ಥರದ್ದು ಆಗ ಸಿಸ್ಟಮು ಇರಲಿಲ್ಲ ಈ ಥರದ್ದು ಎಫ್ ಎಸ್ ಎಲ್ ಬ್ಯೂರೋ ಇರೋದು. ಹೋದ್ ಸರಿ ಏನ್ ಮಾಡಿದ್ರು, ಅವಳದು ಪೋಸ್ಟ್ ಮಾರ್ಟಮ್ ಮಾಡಿ ಅವಳ ಅಂಗಾಂಗನ ಮಂಗಳೂರಿಗೆ ರಿಪೋರ್ಟಿಗೆ ಕಳ್ಸಿದ್ರು. ಆ ಪ್ರೊಸೀಜರೇ ಬೇರೆ ಥರ ಆಯ್ತು. ಈ ಸರಿ ಎಫ್ ಎಸ್ ಎಲ್ ಅನ್ನೋದು ಹೊಸದ್ ಬಂತು. ಆ ಒಂದು ಈಗ ತನಿಖೆ ಲೇಟ್ ಆಗಿದ್ದಕ್ಕೆ ತಡ ಆಯ್ತು.
ಮತ್ತೆ ಏನು ಅವಳು ಐದು ಗಂಟೆಯಿಂದ ಅವ್ರ ತಾಯಿ ಐದು ಮುಕ್ಕಾಲ್ವರೆಗೆ ಫೋನ್ ಮಾಡಿದಾರಂತೆ.
ಫೋನ್ ಏನಂದ್ರೆ ನಮಗೆ ಶನಿವಾರ ಫೋನಿಂದು ಫೋನಿಂದಕ್ಕೆ ನಮಗೆ ಫೆಸಿಲಿಟಿ ಇಲ್ಲ, ಫೋನೇ ಇಡೋ ಹಾಗಿಲ್ಲ ನಾವು ನಮ್ಮ ಇಲಾಖೆ ಪ್ರಕಾರ. ನಾವೇನ್ ಮಾಡಿದೀವಿ, ಮಕ್ಕಳಿಗೆ ಶನಿವಾರ ಭಾನುವಾರ ಮಾತಾಡೋಕೆ ಅವಕಾಶ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಇನ್ಕಮಿಂಗ್ ಮಾತ್ರ ಇರುವಂತ ಫೋನ್ ಇಟ್ಟಿದ್ದೀವಿ, ಔಟ್ ಗೋಯಿಂಗ್ ಇಲ್ಲ. ಅದರಲ್ಲಿ ಏನ್ ಮಾಡ್ತೀವಿ ನಾವು, ಹೆಣ್ಮಕ್ಳಿಗೆ ಕೊಟ್ಟಾಗ ಅವರು ಬರಿಬೇಕು ಟೈಮಿಂಗ್ಸು. ಈಗ ನನಗೆ ಫೋನ್ ಬರುತ್ತೆ, ಇವ್ರಿಗೆ ಫೋನ್ ಬರುತ್ತೆ, ಹತ್ತು ಐದು ಐದರಿಂದ ಐದು ಹತ್ತು ತನಕ ಮಾತಾಡಿದ್ಲು ಇವಳು ಇವ್ರ ಜೊತೆ, ಈ ಥರ ಬರಿಬೇಕು. ಇದನ್ನೊಂದು ಬುಕ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಅವಾಗ ಏನಾಗುತ್ತೆ, ಎಲ್ಲ ಅರವತ್ತೊಂಬತ್ತು ಮಕ್ಕಳು ಪೇರೆಂಟ್ಸು ಕಾಲ್ ಮಾಡ್ತಿರ್ತಾರೆ ಅದೇ ಫೋನಿಗೆ, ಬಿಸಿ ಬರುತ್ತೆ, ಸಿಗದೇ ಇಲ್ಲ ಫೋನು. ಒಂದೊಂದ್ಸರಿ ಶನಿವಾರ ಭಾನುವಾರನೇ ಸಿಗೋದಿಲ್ಲ. ಶನಿವಾರ ಸಿಗದೆ ಇದ್ದವ್ರಿಗೆ ಭಾನುವಾರ ಸಿಗತ್ತೆ, ಭಾನುವಾರನೇ ಸಿಗದೆ ಇದ್ರೆ ಮಕ್ಕಳು ಟೀಚರ್ಸ್ ಹತ್ರ ಬರ್ಬೋದು, ಮತ್ತೆ ಲ್ಯಾಂಡ್ ಲೈನ್ ಇದೆ, ಅಲ್ಲಿಂದ ಫೋನ್ ಮಾಡಿಸ್ಕೊಡ್ತೀವಿ.
ಅಲ್ಲ ಮೇಡಮ್, ಇದು ಈ ಥರ ಆದ ಕೂಡಲೇ ನೀವು ಯಾರಿಗೆ ಫೋನ್ ಮಾಡಿದ್ರಿ ಫಸ್ಟಿಗೆ?
ನಾವು ಫಸ್ಟ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಡಿ ಸಿ ಒ ಅಂತ ಇರ್ತಾರೆ, ಅವ್ರಿಗೆ ಮಾಡಿದೆ, ಆಮೇಲೆ ಬಿ ಡಿಗೆ ಮಾಡಿದೆ, ಆಮೇಲೆ ನಮ್ಮ ಇದರಲ್ಲಿ ಅಧ್ಯಕ್ಷರು ಇರ್ತಾರೆ, ನಮ್ಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರೋದಿಲ್ಲ, ಹಾಗಾಗಿ ನನಗೆ ಎಸ್ ಐ ಎಸ್ ಐ ಅವ್ರ ನಂಬರ್ ಸಿಗ್ದಿಲ್ಲ, ನಾನು ಎಮ್ ಎಲ್ ಎಗೆ ಮಾಡಿದೆ, ಅವ್ರು ಎಸ್ ಐ ನಂಬರ್ ಕೊಟ್ಟರು, ಅವರಿಗೂ ಕಾಂಟ್ಯಾಕ್ಟ್ ಮಾಡಿದೆ.
ಅಲ್ಲ ಮೇಡಮ್,
ಡಿಪಾರ್ಟ್ಮೆಂಟ್ ನಂಬರ್ ಅಲ್ಲ ಸರ್ ನಿಮ್ಮದು? ಎಮರ್ಜೆನ್ಸಿ ನಂಬರ್ ಒಂದು ಡಬಲ್ ಒನ್ ಟು ಅಲ್ಲ?
ಆಮೇಲೆ ಪೊಲೀಸ್ ಅವ್ರಿಗೆ ಸರ್ಗೆ ಹಾಂ
ಒನ್ ಒನ್ ಟು ಇದೆ. ಒನ್ ಒನ್ ಟು ಅಲ್ಲ, ಫಸ್ಟ್ ಇದು ಮಾಡಬೇಕು. ಒನ್ ಒನ್ ಟು ಮಾಡಿದ್ರೆ ಇಮಿಡಿಯೇಟ್ ಬರ್ತಾರೆ.
ಹಾಂ
ಸ್ಕೂಲಲ್ಲಿ ಹೇಗಿದ್ಲು ಅವಳು?
ಮೇಡಮ್, ಈಗ ಹಾಸ್ಟೆಲ್ ಒಳಗೆ ಜನರಲ್ ಸೆಕ್ರೆಟರಿ ಇಲ್ವಾ?
ಹಾಂ
ಹಾಸ್ಟೆಲ್ ಒಳಗೆ ಜನರಲ್ ಸೆಕ್ರೆಟರಿ ಇಲ್ವಾ?
ಜನರಲ್ ಸೆಕ್ಯೂರಿಟಿ ಅಂತ ನಮ್ದು ಒಟ್ಟು ನಂದು ಒಂದೇ ಶಾಲೆ ಅಲ್ಲ, ಇಡೀ ಮೊರಾರ್ಜಿ ಶಾಲೆಯಲ್ಲಿ ಇರೋದು ಇಬ್ರು ಸೆಕ್ಯೂರಿಟಿ.
ಹಾಂ, ಅಲ್ಲ ಅಲ್ಲ ಅದಲ್ಲ, ಯಾಕಂದ್ರೆ ನಾನು ಇದೇ ಸ್ಕೂಲಲ್ಲಿ ಓದಿದ್ದು.
ಹ್ಮ್
ಹಾಸ್ಟೆಲಲ್ಲಿ ಒಬ್ರು ಜ ಲೇಡೀಸಿಗೆ ಒಬ್ರು, ಜೆಂಟ್ಸಿಗೆ ಒಬ್ರು ಜನರಲ್ ಸೆಕ್ರೆಟರಿ ಅಂತ ಇರ್ತಾರೆ.
ಇಲ್ಲ, ಈಗ ಈಗ ನಮ್ಮ ಸಿಸ್ಟಮ್ ಇರೋದು ನಂದೊಂದು ಶಾಲೆ ಅಲ್ಲ, ನೀವು ಇದೇ ತರ ಯಾವುದೇ ಸ್ಕೂಲಿಗೆ ಹೋಗಿ ವಿಚಾರಿಸ್ರಿ, ಇಬ್ರು ಸೆಕ್ಯೂರಿಟಿ. ಹೊಸ ಶಾಲೆಗಳು ಓಪನ್ ಆಗಿದೆ, ಅಲ್ಲಿ ಒಂದೇ ಸೆಕ್ಯೂರಿಟಿ. ಈ ತರ ಶಾಲೆಗೆ ಇಬ್ರು ಸೆಕ್ಯೂರಿಟಿ.
ಅಂದರೆ ಹಾಸ್ಟೆಲ್ ಕ್ಲೋಸಿಂಗ್ ಟೈಮ್ ಹತ್ತುವರೆ ಅಲ್ವಾ ಮೇಡಮ್?
ಹತ್ತುವರೆ.
ಹಾಂ, ಹತ್ತುವರೆ. ಅದೇ ಹನ್ನೊಂದು ಗಂಟೆ ಒಳಗೆ ಒಬ್ಬ ಜೆಂಟ್ಸು ಇದು ಹಾಸ್ಟೆಲ್ ಒಳಗೆ ಹೋಗಿದ್ದಾರೆ ಅಂತೇಳಿ ನ್ಯೂಸ್ ಆಗಿದೆ.
ಹೋಗಿದ್ದಾರೆ ಅಂತ ನ್ಯೂಸ್ ಇದೆಯಲ್ಲ, ಅದು ಯಾಕೆ?
ಇಲ್ಲ ಇಲ್ಲ,
ನ್ಯೂಸ್ ನ್ಯೂಸ್ ಆಗಿದೆ ಮೇಡಮ್,
ಆದರೆ ಸಿ ಸಿ ಟಿ ವಿ ಅದರದ್ದೆಲ್ಲ
ನ್ಯೂಸ್ ಆಗತ್ತೆ ನ್ಯೂಸ್ ಆಗತ್ತೆ ಸರ್.
ಅದು ನ್ಯೂಸಲ್ಲಿ ಬಂದಿದೆ.
ಈಗ ಏನಾಯ್ತು ಅಂದ್ರೆ ಒಂದೊಂದ್ಸರಿ ನನ್ನಂಗೆ ನೀವೂ ಕೂಡ, ನಿಮ್ಮಂಗೆ ನಾನು ಕೂಡ, ನಾನೇನು ಹೇಳ್ತಿರೋದ್ರಲ್ಲಿ ಕದ್ದು ಮುಚ್ಚಿ ಮಾತು ತಪ್ಪೋದು ಏನೂ ಇಲ್ಲ. ನಾ ಜಸ್ಟ್ ನಿನ್ನೆ ಹೇಳುವಾಗ ಏನಂದೆ, ನೀವು ಬರೋದು ಅಲ್ಲಿಂದ ಬರೋದು ಕಷ್ಟ ಆಗತ್ತೆ, ಹಾಗಾಗಿ ನಾನೊಂದು ಅರ್ಧ ಗಂಟೆ ಚೂರು ಹೆಚ್ಚು ಕಮ್ಮಿ ಮಾಡಿ ನಿಮ್ಮನ್ನು ಕರ್ಸ್ಕೊಳ್ಳೋ ವ್ಯವಸ್ಥೆ ಮಾಡಿದೆ ಅಂತ ಹೇಳಿದೆ. ಅದು ಹೆಂಗ್ ಉಲ್ಟಾ ತಿರುಗ್ತು, ನನಗೆ ನಿದ್ದೆ ಹಾಳಾಗತ್ತೆ, ನನಗೆ ನಿದ್ದೆ ಕಷ್ಟ ಆಗತ್ತೆ ಅಂತ ನಾನು ಲೇಟ್ ಮಾಡಿದೆ ಅಂತ ಅರ್ಥ ಆಯ್ತು. ಮಾತು ಏನಾಗತ್ತೆ, ಒಂದೊಂದ್ಸರಿ ಆಡೋ ಮಾತು ಹೇಗೆ ತಿರ್ಚಿ ಹೋಗತ್ತೆ. ಯಾವ ಜೆಂಟ್ಸು ಅಲ್ಲ, ನಾನೀಗ ಇದನ್ನ ಕಡಾಖಂಡಿತವಾಗಿ ಇಷ್ಟು ಜನದಲ್ಲ, ಸಾವಿರ ಜನ ಇರ್ಲಿ ನಾನು ಹೇಳ್ತೀನಿ, ಹಾಸ್ಟೆಲ್ ಒಬ್ರಿಗೂ ಜೆಂಟ್ಸಿಗೆ ಎಂಟ್ರಿ ಇಲ್ಲ.
ಮತ್ತೊಂದು ಮೇಡಮ್,
ಅಲ್ಲ, ನಿಮ್ಮ ಸಿ ಸಿ ಕ್ಯಾಮ್ರಾ ಹಾಳಾಗಿದೆಯಲ್ಲ, ಎಷ್ಟು ಟೈಮಿಂದ?
ಹಾ, ಅದು ಈಗ ಇದೆಲ್ಲ ವರ್ಕ್ ಮಳೆಗಾಳಿ ಆಯ್ತಲ್ಲ ಈ ಸರಿ ಒಂದ್ ತಿಂಗಳು.
ಅಲ್ಲ, ಎಷ್ಟು ಟೈಮಿಂದ ಹಾಳಾಗಿದೆ? ಅದ್ರ ಹಿಂದಿನ ಫುಟೇಜ್ ಇದೆಯಾ ನಿಮ್ಮ ಹತ್ರ?
ಇವತ್ತು ಡಿ we are ಎಲ್ಲ ತಗೊಂಡು ಹೋಗಿದ್ದಾರೆ ಸರ್, ಅದ್ರಲ್ಲಿ ಒಂದ್ ತಿಂಗಳು ಸ್ಟೋರೇಜ್ ಇದೆ
ಅಲ್ಲಲ್ಲ, ಈಗ ಹಾಗಾದ್ರೆ ಏಪ್ರಿಲ್ ತನಕ ಫುಟೇಜ್ ಇದೆ, ಅದ್ರ ಮೇಲೆ ಹಾಳಾಗಿದೆ.
ಇದೆ ಇದೆ ಅದ್ರ ಮೇಲ್ ಹಾಳಾಗಿದೆ ಅಂತಾರ, ಗಾಳಿ ಬೆಳಕಿಗೆ ಗಾಳಿ ಮಳೆಗೆ ಹಾಳಾಗಿದೆ.
ಹಾಳಾಗಿದೆ ನಿಮ್ಮ ಗಮನಕ್ಕೆ ಬಂದಿದೆಯಾ?
ಬಂದಿದೆ ಬಂದಿದೆ ಸರ್.
ಹಾಂ, ಅಂದರೆ ಎರಡು ತಿಂಗಳಿಂದ ಅದನ್ನು ಟೆಕ್ನಿಕಲ್ ಆಗಿ ಸರಿ ಮಾಡ್ಕೊಳ್ಳೋದು.
ಸರಿ, ನೀವು ನಾನು ಇಲ್ಲೇ ಇದ್ದೀನಿ, ಜಸ್ಟ್ ನೀವು ಅವರು ಫಾಹಿಮ್ ಅನ್ನೋರಿಗೆ ಮಾತಾಡಿ, ನಾನು ಎಷ್ಟು ಸರಿ ಕಾಲ್ ಮಾಡಿದ್ದೀನಿ. ಇನ್ನೊಬ್ರು ನರೇಂದ್ರ ಅನ್ನೋರಿಗೆ ಕೇಳಿ.
ರೈಲ್ವೆ ಡಿಪಾರ್ಟ್ಮೆಂಟಿಗೆ ನೀವು ಒಂದು ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ. ರೈಲ್ವೆ ಡಿಪಾರ್ಟ್ಮೆಂಟಿಗೆ ರೈಲ್ವೆ ಡಿಪಾರ್ಟ್ಮೆಂಟಿಗೆ ನೀವು ಒಂದು ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ.
ಅದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ಸಲ್ಲ ಸರ್, ನಾವೇ ಇಲ್ಲಿ ಮಾಡ್ಕೋಬೇಕು. ನರೇಂದ್ರ ಅಂತ ಇದ್ದಾರೆ, ಅವರಿಗೆ I P number ಗೊತ್ತಿರೋದು ಅದು.
ಫೋನ್ ಮಾಡಿ ಆಯ್ತಾ?
ಹಾಗಾಗಿ ಅವ್ರು ಏನ್ ಮಾಡಿದ್ರು, ಅವರೇ ಬರ್ಬೇಕು ಒಂದು ಖುದ್ದಾಗಿ, ಇಲ್ಲ ಅಂದ್ರೆ I P number change ಮಾಡಕ್ಕೆ ಫಾಹಿಮ್ ಅವರಿಗೆ ಮಾಡಿದ್ದೀನಿ. ಅವರು ಅದಕ್ಕೆ ಲ್ಯಾಪ್ಟಾಪ್ ತರಬೇಕು, ಲ್ಯಾಪ್ಟಾಪ್ ತರಬೇಕು. ಮತ್ತೆ ಇಲ್ಲೆಲ್ಲ ನಾವು ಬಿಚ್ಚುವಾಗ ತೀರಾ ಮಳೆ ಇದ್ರೆ ಶಾರ್ಟ್ ಆಗತ್ತೆ ಮೇಡಮ್, ಒಂದು ಚೂರು ಮಳೆ ಬಿಡಿದ್ವಿ. ಇವತ್ತು ಬೆಳಗ್ಗೆ ಕೂಡ ಮಾಡಿದ್ದೀನಿ, ನೀವು ಮಾಡಿದ್ ಒಂದ್ ಎಡವಟ್ಟು ನನಗೀಗ ನಾನು ಕಷ್ಟದಲ್ಲಿ ನಿಲ್ಲೋಂಗಾಗಿದೆ ಅಂತ ನಾನು ಮಾಡಿದ್ದೀನಿ ಸರ್. ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ಶಾ ಅಲ್ಲ ನಾನು ಈಗ ಜಸ್ಟ್ ಅಲ್ಲ ನಾನು ಮಾಡ್ತಾನೆ ಇದ್ದೀನಿ ಸರ್.
ದಯವಿಟ್ಟು ಅದನ್ನೊಂದು ಮಾಡಿಸಿ ಮೇಡಮ್. ಅಂದರೆ ನಮ್ಮ ಕನ್ಸರ್ನ್ ಹೇಳೋದು ಹೌದಲ್ಲ ಸರ್?
ಒಂದೊಂದ್ಸರಿ ಏನಾಗತ್ತೆ ಗೊತ್ತಾ, ಏನು ಸಮಸ್ಯೆ ಆಗಿಲ್ಲ ಅಂದ್ರೆ ಆಗಲ್ಲ, ಇಂಥದ್ ಬಂದಾಗ ಅವೇ ದೊಡ್ಡ ಹೊಡ್ತ ಕೊಡ್ತಾರೆ.
ಮತ್ತೆ ಶನಿವಾರ ಅವಳು ಹೇಗಿದ್ಲು ಮೇಡಮ್ ಸ್ಕೂಲಲ್ಲೆಲ್ಲ ನಿಮಗೆ ಗೊತ್ತಾ?
ಮತ್ತೊಂದು ಮೇಡಮ್,
ಶನಿವಾರ
ಮತ್ತೊಂದು ಅವಳದು ರೂಮು ಬೇರೆದು, ಈ ರೂಮಿಗೆ ಬಂದು ವಾಶ್ರೂಮಲ್ಲಿ ಈ ಥರ ಮಾಡ್ಕೊಂಡಿದ್ದಾನೆ ಅಂತ ನಮಗೆ ಒಂದು ಸುದ್ದಿ ಬಂತು.
ಅದೇ ಅದೇ ಹುಡುಗಿದ ಅದೇ ಪ್ಲೇಸು ಅದು ಎಲ್ಲ.
ಹೌದು ಹೌದು ಮೇಡಮ್, ಈಗ ನಿಮಗೆ ಹೆಂಗೆ ಪ್ರಶ್ನೆಗೆ ಉತ್ತರ ಇದೋ ನನಗೂ ಉತ್ತರ ಸಿಕ್ಕಿಲ್ಲ. ಆ ಹುಡುಗಿ ಮತ್ತೆ ಹೆಂಗಿದ್ಲು ಅಂತ ಕೇಳಿದ್ರಿ.
ಅಂದ್ರೆ ನಾವು ಫಸ್ಟ್ ಇಂದು ನಮಗೆ ಒಳಗ್ ಹೋಗಕ್ ಬಿಟ್ಟು ನೋಡಕ್ ಬಿಟ್ಟಿದ್ರೆ ಫಸ್ಟ್ ಇಂದು ನಾವ್ ಇಷ್ಟು ಮುಂದವರೆಗೆ ಬಿಡ್ತಿರ್ಲಿಲ್ಲ.
ಹಾ
ಅದು ಈ ಸಲನು ಈ ತರ ಆಯ್ತಲ್ಲ, ಅವಾಗ ನಮ್ಗೆ ಇನ್ನೂ ಯಾವ ಹೆಣ್ಮಕ್ಳು ಬರ್ಬೋದು ಅಂದ್ರೆ ನಮ್ ರಿಲೇಟಿವ್ಸ್ ಎಲ್ಲ ಓದಿರೋದು ಇಲ್ಲೇ. ಇಷ್ಟು ಚಿಕ್ಕ ಮಕ್ಕಳಿಂದ ಆರನೇ ಕ್ಲಾಸಿಂದ ಬಂದ್ರೆ ಇದುವರೆಗೆ ಆಗ್ಲಿ, ಈಗ ಎರಡು ವರ್ಷದಿಂದ ಈ ತರ ಆಗ್ತಾ ಇದೆ.
ಹೌದು ಅಲ್ಲ ಈ
ಎರಡ್ ಸಾವು ಆಯ್ತಲ್ವಾ, ನಾವು ಕೇಳಲೇಬೇಕಲ್ವಾ, ನಮಗೆ ನ್ಯಾಯನೂ ಬೇಕು.
ಹೌದೌದು ಹೌದು ಅಲ್ಲ ಕೇಳೋದ್ರಲ್ಲಿ ತಪ್ಪಿಲ್ಲ, ಕೇಳೋದ್ರಲ್ಲಿ ತಪ್ಪಿಲ್ಲ.
ಹ ಮತ್ತೆ
ನೀವು ಅದೇ ನಿನ್ನೆ ಹೆಂಗಿದ್ಲು, ಶನಿವಾರ ಹೆಂಗಿದ್ಲು?
ಇನ್ನೊಂದು ಓಲ್ಡನ್ ಮಾಡ್ಕೊಂಡ್ರು ಒಳ್ಳೇದಿತ್ತು. ನೀವು ಓಲ್ಡನ್ ಕೆಳಗಡೆ ಮಲಗಿದ್ರೆ
ಮತ್ತೆ ಮೊರಾರ್ಜಿ ಸ್ಕೂಲ್ ಅನ್ನೋದು ಒಂದು ಮಾಡಿಸ್ಬೇಕಲ್ಲ.
ಅದು
ನಮ್ದು ಒಂದು ಗ್ರಾಮಕ್ಕೆ ಒಂದು ಹೆಮ್ಮೆ ಮೇಡಮ್.
ಹೌದು
ಯಾಕಂದ್ರೆ ಒಂದು ಮಿನಿಮಮ್ ಅಂದ್ರೆ ಒಂದು ಐದಾರು ವರ್ಷದಿಂದ ಮಿನಿಮಮ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಿದೆ. ಅದೇ ಒಂದು ಖುಷಿ ವಿಷಯ ನಮ್ಮ ಏರಿಯಾ, ನಮ್ದು ಗ್ರಾಮದಲ್ಲಿರುವಂಥ ಸ್ಕೂಲ್.
ಯಾವುದೇ
ಹೌದು ಸರ್.
ಅದೇ ನಮ್ದು ಗ್ರಾಮದಲ್ಲಿರೋ ಸ್ಕೂಲಿಗೆ ಒಂದು ಕರೆಕ್ಟಾಗಿ ಒಂದು ಸೆಕ್ಯೂರಿಟಿ ಇಲ್ಲ ಅಂದ್ರೆ.
ಅಲ್ಲ, ಈಗ ಈಗ ನಿಮಗೆಲ್ಲ ಎಷ್ಟು ಅದು ಕಳಂಕ ಅನ್ಸಿದ್ಯೋ ಅದಕ್ಕಿಂತ ನೂರು ಪಟ್ಟು ಹೊಡೆತ ನಾನು ತಿಂದಿದ್ದೀನಿ ಆಯ್ತಾ.
ಈ ಥರ ಆದರೆ ನಮಗೆ ಕಳಂಕ, ಇಡೀ ಊರಿಗೆ ಕಳಂಕ ಬಂದಂಗೆ.
ನನಗೆ ಎಷ್ಟು ನೋವಿದೆ ಅಂದ್ರೆ ಅದು ಇದ್ದೇ ಇದೆ, ಅದಕ್ಕೆ ಏನು ಪರಿಹಾರನೂ ಇಲ್ಲ ನನ್ನ ಹತ್ರ, ಅದಕ್ಕೆ ಉತ್ತರನೂ ಇಲ್ಲ ಬಿಡಿ ನಾನು ಹೇಳೋದು. ಆದ್ರೆ ನೀವು ಹೇಳ್ದಂಗೆನೆ ಮೊರಾರ್ಜಿ ಶಾಲೆಗೋಸ್ಕರನೇ ನಾವು ವರ್ಕ್ ಮಾಡ್ತಾ ಇರೋದು. ಇಡೀ ಬೆಳಕ್ ನಮ್ಮ ಮಕ್ಳದ್ದು ಒಂದು ಕಮ್ಮಿ ಆಗ್ಬೋದು, ನಮ್ಮ ಮಕ್ಳದ್ದು ನೋಡ್ಕೊಳ್ಳೋಕೆ ಕಮ್ಮಿ ಆಗ್ಬೋದು, ಇಲ್ಲಿ ನಮಗೆ ಬೇರೆಯವ್ರ ಮಕ್ಕಳು, ಹಾಗಾಗಿ ಒಂದು ಹೆಜ್ಜೆ ಜಾಸ್ತಿನೇ ಇದೆ.
ಮತ್ತೆ ಯಾರು ಹೇಳಿದ್ರಂತೆ ನಿನ್ನೆ ಅಷ್ಟು ಜನ ಮಕ್ಕಳು ನಮಗೆ ನೋಡ್ಕೊಳಕ್ಕಾಗಲ್ಲ ಅಂತ.
ಮಾತಿಗೆ ಮಾತು ಮೇಡಮ್ ಏನ್ ಗೊತ್ತಾ, ನಾವ್ ಇಷ್ಟೀಗ ನಾವು ಮಾತಾಡ್ತಿದ್ದೀನಲ್ಲ, ಇದ್ರಲ್ಲಿ ಯಾವ್ದೋ ಒಂದು ಇನ್ನೊಂದ್ ತರ ಅರ್ಥ ಬರ್ಬೋದು ಕೇಳಿಸ್ಕೊಳ್ಳೋರು. ಮಾತಿಗೆ ಮಾತು ಹೋದಾಗ ಯಾವ್ಯಾವ ಆಗ್ತವೆ. ಹಾಗಾಗಿ
ಶನಿವಾರ ಸರಿ, ಅವಳು ಶನಿವಾರ ಹೇಗಿದ್ಲು, ಅವಳ ಮೈಂಡ್ ಸೆಟ್ ಹೇಗಿತ್ತು?
ಶನಿವಾರ ನಾನು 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 ಆಫೀಸಲ್ಲಿ ಇರ್ತೀನಿ, ಕ್ಲಾಸಸ್ ನಡೀತಿರತ್ತೆ. ನಾನು ಹಂಗೂ ಅವ್ರ ರೂಮ್ಮೇಟ್ಸಿಗೆಲ್ಲ ಕೇಳಿದೆ, ಕ್ಲಾಸ್ ಹುಡುಗಿಯರಿಗೆಲ್ಲ ಕೇಳಿದೆ ಶನಿವಾರ ಹೇಗಿದ್ಲು ಅಂತ. ಶನಿವಾರ ಪೀರಿಯಡ್ ಆಗಿದೆ, ನಾಲ್ಕು ಪೀರಿಯಡ್ ಆಗಿದೆ. ಹಿಂದಿ ಪೀರಿಯಡ್ ಅಲ್ಲಿ ಯಾವ್ದಾವ್ದೋ ಡೌಟ್ಸ್ ಕೇಳಿದ್ಲಂತೆ, ಅರ್ಥ ಆಗಿಲ್ಲ ಅಂತ ಖುಷಿ ಖುಷಿಯಾಗಿ ನಗಾಡ್ಕೊಂಡಿದ್ಲಂತೆ. ಮ್ಯಾಥ್ಸ್ ಪೀರಿಯಡ್ ಅಲ್ಲಿ ಸಾಮಾನ್ಯವಾಗಿ ಲೆಕ್ಕದ ಪೀರಿಯಡ್ ಅಂದ್ರೆ ಸ್ವಲ್ಪ ಸೀರಿಯಸ್ ಇರುತ್ತೆ, ಆದ್ರೆ ಅವರು ತಮಾಷೆ ಮಾಡಿದ್ರಂತೆ.
ಮೇಡಮ್, ನೀವು ಪ್ರತಿ ಸಲನೂ ಇದೇ ಹೇಳಿ ಸಮಾಧಾನ ಮಾಡಿ ಕಳಿಸ್ಬೇಡಿ ಸರ್.
ಏ ರಾಘು ರಾಘು
ನಾ ಸಮಾಧಾನ ಮಾಡಲ್ಲ.
ಒಂದ್ ಒಂದ್ ಸೆಕೆಂಡ್, ನೀವು ಸಮಾಜ ಸೇವೆಗೋಸ್ಕರ ನೀವು ಹೋಗಲ್ಲ. ನಾ ಹೇಳೋದು ಮೇಡಮ್, ಏನ್ ಗೊತ್ತಾ, ಫಸ್ಟ್ ಒಂದ್ ಪ್ರಾಣ ಹೋಗಿದ್ರೆ ಓಕೆ, ಹಂಗಲ್ಲ, ಒಂದ್ ಪ್ರಾಣ ಹೋಗಿದ್ರೆ ಓಕೆ, ಇದು ಮೂರನೇ ಪ್ರಾಣ.
ನೆಕ್ಸ್ಟ್ ಮೂರನೇ ಪೀರಿಯಡ್ ಅಲ್ಲಿ
ಓಕೆನಾ? ನಮ್ಮನೆ ಮಕ್ಕಳಂತಾನೆ
ಮೂರಲ್ಲ ಕಣ, ಎರಡು ಎರಡು.
ಎರಡು ಎರಡು
ಸಮಾಧಾನ ಮಾಡೋದು, ಹೌದಾ? ಕರೆಕ್ಟ್. ನೀವು ಇದನ್ನ ಸಮಾಧಾನ ಮಾಡಿ ಕಳ್ಸಿದ್ರೆ ಇದಕ್ಕೆ ನೆಕ್ಸ್ಟ್ ಏನಂತ ನೀವು ಹೇಳ್ಬೇಕಷ್ಟೇ.
ಸಮಾಧಾನ, ನಾನ್ ಸಮಾಧಾನ ಮಾಡ್ತಾ ಇಲ್ಲ ಸರ್.
ನೀವು ಆಗಿದ್ನೇ ಹೇಳೋದಲ್ಲ, ಏನಕ್ಕೆ ಆಗಿದ್ದು ಅಂತ ಹೇಳ್ಬೇಕಷ್ಟೇ.
ಏ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಎಲ್ಲರೂ ನಾನು ಮಾತಾಡ್ತೀನಿ ಈಗ. ಅದು ನಿಮ್ಮದು ಏನು ಕಾನ್ವರ್ಸೇಷನ್ ಆಗಿರ್ಬೋದು, ಟೀಚರ್ ಸಬ್ಜೆಕ್ಟು ಅದು ಇದೆಲ್ಲ ಇರೋದೆ, ಯಾಕಂದ್ರೆ ನಾವು ಅದನ್ನೇ ಓದ್ ಬಂದ್ವಿ. ಎಲ್ರಿಗೂ ನನ್ನ ನಮಸ್ಕಾರ. ಒಂದೇ ವಿಷಯ ನಾನು ಹೇಳ್ತಾ ಇದ್ದೀನಿ. ಇದ್ರ ನಾನು ರಜೆ ಹೋಗಿದ್ದು ಎರಡು ದಿವಸ, ನಾನು ನಿನ್ನೆ ಬಂದಿದ್ದೀನಿ, ನಾನೇ ತನಿಖೆ ತೊಗೊಂಡಿದ್ದೀನಿ. ನೀವೆಲ್ಲರಿಗೂ ನನ್ನ ಮೇಲೆ ನಂಬಿಕೆ ಇದೆ ಅಂತ ಅನ್ಸುತ್ತೆ. ನಾನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತೀನಿ. ಆ ಮಗು ಅವ್ರ ಮಗು ಅಲ್ಲ, ನಮ್ಮ ಮಗು.
ಹೌದು ಸರ್, ನಾವು ಅದಕ್ಕೋಸ್ಕರ ಬಂದಿರೋ ಸರ್ ನಾವು.
ಒಂದ್ ನಿಮಿಷ, ಒಂದ್ ನಾನು ಮುಗಿಸ್ತೀನಿ.
ಹಾ,
ನಮ್ಮ ಮಗು ಯಾವ ತಂದೆ ತಾಯಿಗೆ ಮಕ್ಕಳು ಎಲ್ಲರೂ ಒಂದೇ ಮಕ್ಕಳೇ, ಗೊತ್ತಾಯ್ತಾ? ನಾನು ಇಷ್ಟೆಲ್ಲ ಓಡಾಡಿ, ಇಷ್ಟೆಲ್ಲ ಶಾಲೆಗಳಿಗೆ ಭೇಟಿ ಕೊಟ್ಟು, ಇಷ್ಟೆಲ್ಲ ಜನರಿಗೆ ನಾನು ಎಲ್ಲಿ ಪ್ರತಿ ರಾತ್ರಿ ರಾತ್ರಿ ತಿರುಗಿ ಎಲ್ಲ ಮಾಡಿ, ಗೊತ್ತಾಯ್ತಾ? ಆದ್ರೂ ಇಂಥ ಒಂದು ಘಟನೆ ಆಗಿದೆ ಅಂತ ಹೇಳಿದ್ರೆ ನಮ್ಗೆ ನೋವು ಉಂಟಾಗುತ್ತೆ, ಗೊತ್ತಾಯ್ತು? ಈಗಿನ ಮಕ್ಳು ಏನಂತ ಹೇಳಿದ್ರೆ ತಮ್ಮ ಎಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಮತ್ತೆ ಶಾಲೆಗಳಿಗೆ ಹೋಗ್ಬೇಕು. ನೀವು ಯಾರು ಪಂಚಾಯತ್ ಮೆಂಬರ್ಗಳು ಏನು ಹುಡುಗರಿದ್ದೀರಿ, ನೀವು ಶಾಲೆಗಳಿಗೆ ಭೇಟಿ ಕೊಡಿ. ಎಲ್ಲ ಮಕ್ಕಳು, ಮಕ್ಕಳಿರ್ಲಿ ದೊಡ್ಡವರಿರ್ಲಿ ಯಾರೇ ಇರ್ಲಿ, ಏನೇ ಸಮಸ್ಯೆ ಇದ್ರೆ ನೇರವಾಗಿ ನಾನು ಬಂದು ಭೇಟಿ ಮಾಡಿ. ಏನೇ ಸಮಸ್ಯೆ ಇರಲಿ, ಈಗ ನೀವ್ ಇರ್ತೀರಿ, ನೀವೆಲ್ಲ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಗಂಡ ಹೆಂಡತಿ ಇರ್ತೀರಿ, ಗಿಜ್ ಗಲಾಟೆ ಆಗುತ್ತೆ. ನೀವೇನಂದ್ರೆ ಹೋದ್ರೆ ಸ್ಟೇಷನ್ಗೆ ಹೋದ್ರೆ ಪೊಲೀಸರು ಹೇಗೆ ನೋಡ್ತಾರೆ ಏನೋ, ಹೇಗೆ ಸ್ಪಂದಿಸ್ತಾರೆ ಏನೋ, ಬರೀ ಪೊಲೀಸ್ ಅಂತ ಅಂತ ಹೇಳಿದ್ರೆ ಭಯ ಅಂತ ಅನ್ಸ್ಬಿಟ್ಟಿದೆ. ಭಯ ಅಂತ ಅನ್ಕೊಳಕ್ ಹೋಗ್ಬೇಡಿ. ನೀವೆಲ್ಲರೂ ಬಂತಂದ್ರೆ ನಿಮ್ಮ ಸಮಸ್ಯೆಗಳನ್ನು ಹೊತ್ತು ಬರುತ್ತೆ ಅಂತ ಹೇಳಿದ್ರೆ, ಒಂದು ಈಗ ಏನಾದ್ರೂ ನಮ್ಮ ಮಗು ಕಾಣೆ ಆಗಿದೆ ಅಂತ ಹೇಳಿದ ತಕ್ಷಣ ಹೋಗಿ ನಾವು ಯಾವ್ದೋ ಒಂದು ದೇವಸ್ಥಾನ, ಮಸೀದಿ, ಚರ್ಚ್ಗೆ ಹೋಗಲ್ಲ, ಓಡಿ ಬರೋದೇ ಪೊಲೀಸ್ ಸ್ಟೇಷನ್ಗೆ. ಯಾಕೆ? ಪೊಲೀಸರು ನಮ್ಗೆ ಮಗಳನ್ನ ಹುಡುಕೊಡ್ತಾಳೆ, ಗಂಡನ ಹೆಂಡತಿನ ಸರಿ ಮಾಡ್ತಾರೆ, ನಮ್ದೇನೋ ಕಳೆದೋಗಿದೆ ಹುಡುಕೊಡ್ತಾರೆ, ನಮ್ಗೇನೋ ನೋವಾಗಿದೆ ಅದನ್ನ ಸರಿ ಮಾಡ್ತಾರೆ ಅಂತ.
ನ್ಯಾಯ ಕೊಡಿಸ್ತಾರೆ ಅಂತ.
ಇಷ್ಟು ನಾನು ಹಗಲು ರಾತ್ರಿ ಕೆಲಸ ಮಾಡಕ್ ರೆಡಿ ಇದ್ದೀನಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ಗೆ ಯಾರು ರಾತ್ರಿ ಫೋನ್ ಮಾಡಿದ್ರು ನಾನು ಓಡಿ ಬರ್ತೀನಿ. ಇಷ್ಟು ಕೆಲಸ ಮಾಡಿದ್ರು ಯಾವ್ದೋ ಒಂದು ಘಟನೆ ಆಗ್ಬಿಡ್ತು, ಒಂದು ಮಗು ಹೋಯ್ತು ಅಂತ ಹೇಳಿದ್ರೆ ನಮಗೆ ನಿಜವಾಗ್ಲೂ ನಾನು ತುಂಬಾನೇ ನೊಂದಿದ್ದೀನಿ. ಇಲ್ಲಿಗೆ ಬಂದು ನಾನು ತನಿಖೆ ಸ್ಟಾರ್ಟ್ ಮಾಡಿದ್ದೀನಿ. ನಾವೀಗಾಗಲೇ ಒಂದೇನೋ ಹಂತದಲ್ಲಿ ಹೋಗಿದ್ದೀವಿ, ಇನ್ನೂ ತಗೊಳ್ತಾ ಇದ್ದೀನಿ. ನಿಮ್ಮ ಕಡೆ ಏನೇ ಸಾಕ್ಷಿ ಇದ್ರು ನೇರವಾಗಿ ನನ್ನ ಹತ್ರ ಬನ್ನಿ. ನಿಮ್ಮ ಕಡೆ ಏನೋ ಒಂದು ಹೇಳಿಕೆ ಕೊಡಬೇಕು, ನನ್ನ ಹತ್ರ ಬನ್ನಿ. ಗೊತ್ತಾಯ್ತಾ? ಆ ಮಗುವಿನ ಆತ್ಮಕ್ಕೆ ಏನೋ ಶಾಂತಿ ಸಿಗ್ಬೇಕು, ಆ ಮಗುವಿನ ಏನೋ ಸಾವಿಗೆ ರಿಯಾಲಿಟಿ ಏನಾಗಿದೆ, ಯಾಕಂದ್ರೆ ನಾವು ಏನು ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ಅದು ತಜ್ಞರಿಗೆ ಹೋಗುತ್ತೆ, ತಜ್ಞರು ವರದಿ ಬರಬೇಕು, ನಾನು ಎಲ್ಲ ಎನ್ಕ್ವೈರಿ ಮಾಡ್ತೀನಿ. ಗೊತ್ತಾಯ್ತಾ? ವಿವಿಧ ರೀತಿ ಎನ್ಕ್ವೈರಿಯಲ್ಲಿ ನಿಮ್ಗೇನೋ ಒಂದು ಕ್ಲೂ ಇರುತ್ತೆ. ಯಾವುದೇ ಇದಿತ್ತಂದ್ರೆ ನೀವು ಓಪನ್ ಅಪ್ ಆಗಿ ಹೇಳೋದಕ್ಕಿಂತ ನೇರವಾಗಿ ನನ್ನ ಹತ್ರ ಬನ್ನಿ. ಸ್ಟೇಷನ್ ನಮ್ಮ ಪೊಲೀಸ್ ಕೇಳಿದ್ರು ಕೂಡ ನೀವು ಅವ್ರ ಹತ್ರ ಏನು ಹೇಳ್ಬೇಕು, ನೇರವಾಗಿಲ್ಲ ನಾ ಸಬ್ ಇನ್ಸ್ಪೆಕ್ಟರ್ ಭೇಟಿ ಆಗು, ಬನ್ನಿ ನನ್ನ ಹತ್ರ ಬನ್ನಿ, ನೀವು ಸಾಕ್ಷಿ ಕೊಡಿ. ಪ್ರತಿಯೊಂದು ಹಂತದಲ್ಲಿ ಆ ಮಗುವಿಗೆ ಆತ್ಮಕ್ಕೆ ಏನು ಶಾಂತಿ ಸಿಗ್ಬೇಕು, ಏನು ನ್ಯಾಯ ಸಿಗ್ಬೇಕು, ಅದೆಲ್ಲರೂ ಸೇರಿ ಕೊಡ್ಬೇಕು. ನಾನು ಒಬ್ಬನೇ ಕೊಡ್ಲಿಕ್ಕಾಗಲ್ಲ, ನೀವೆಲ್ಲ ಸೇರಿದಾಗ ಮಾತ್ರ ಕರೆಕ್ಟಾಗಿ ನ್ಯಾಯ ಕೊಡ್ಲಿಕ್ಕಾಗತ್ತೆ. ಗೊತ್ತಾಯ್ತಾ? ಎಲ್ಲರೂ ಏನಂತಾರೆ, ಈ ಶಾಲೆ ಏನಿದೆಲ್ಲ, ಈ ಶಾಲೆ ನಿಮ್ಮ ಊರಿನ ಒಂದು ಆಸ್ತಿ.
ಎರಡು ಸಾವಿರ
ಇದು ನೀವು ಈಗ ನಾನು ಮಾತು ಮುಗಿಸ್ತೀನಿ, ಆಮೇಲೆ ನೀವು ಮಾತಾಡಿ.
ವರ್ಷಗಳ.
ಈ ಇದು ನಿಮ್ಮ ನಿಮ್ಮ ಊರಿನ ಆಸ್ತಿ. ಈಗ ನಾನು ಸರ್ಕಾರಿ ಅಧಿಕಾರಿ, ಎರಡು ವರ್ಷ ಇರ್ತೀನಿ, ಒಂದು ವರ್ಷ ಇರ್ತೀನಿ, ವರ್ಗಾವಣೆ ಆಗೋಗ್ತೀನಿ. ಈಗ ನಾನು ಈ ಫಸ್ಟ್ ಬೆಳಿಗ್ಗೆ ಬಂದ ತಕ್ಷಣ ಹೇಳಿದ್ದೆ, ಅದೇ ರಾಡ್ಗೆ ಎರಡನೇ ಮಗು ಹಾಕೊಂಡಿದ್ದ ಅಂತ. ಆ ರಾಡನ್ನ ಕಟ್ ಮಾಡಿಸ್ಲಿಕ್ಕೆ ನಾ ಹೇಳಿದೆ. ಇನ್ನು ನಾವು ಒಳಗಡೆ ಹೋಗ್ಲಿಕ್ಕೆ ಒಂದ್ ನಿಮಿಷ, ಒಳಗಡೆ ನಾನು ಹೋಗ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅಲ್ಲಿರೋದು ಹೆಣ್ಣು ಮಕ್ಕಳು. ಈಗ ಇಲ್ಲ ಅಂತಂದ್ರೆ ನಾನು ಒಳಗಡೆ ಹೋಗಿ ಪರಿಶೀಲನೆ ಮಾಡಿ, ಕಿಟಕಿಗಳಿಗೆ ಗ್ಲಾಸ್ ಇಲ್ಲ, ಅದೆಲ್ಲ ಹೇಳಿದ್ದೀನಿ. ಕಿಟಕಿ ಗ್ಲಾಸ್ ಇರಬೇಕು. ಆಮೇಲೆ ಇಲ್ಲಿ ಹಗಲು ರಾತ್ರಿ day and night twenty four into seven watcher ಹಾಕಬೇಕು, ಲೇಡೀಸ್ ವಾರ್ಡನ್ ಬೇಕಂತೆಲ್ಲ ಹೇಳಿದ್ದೀನಿ. ನಾನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತೀನಿ. ಗೊತ್ತಾಯ್ತಾ? ಈಗ ನಮ್ಮ ಕೈಯಲ್ಲಿ ಇರೋದು ಏನಂತಂದ್ರೆ ಆ ಮಗುಗೆ ನ್ಯಾಯ ಸಿಗ್ಬೇಕು, ನೆಕ್ಸ್ಟ್ ಮುಂದಿಂತ ಅನಾಹುತಗಳಾಗ್ಲಾರ್ದಂಗೆ ಇರ್ಬೇಕು.
ಏನ್ ಗೊತ್ತಾ, ಇವ್ರದ್ದು ಬೇಜವಾಬ್ದಾರಿತನದಿಂದ ಆಗಿರೋ ಸರ್.
ಹೌದಲ್ಲ? ದಯವಿಟ್ಟು ಏ ರಾಘೋ, ನಾ ಇಷ್ಟು ಮಾತಾಡಿದ್ಮೇಲೆ ನೀನು ಮಾತಾಡು, ನೀನ್ ಬೇಕು ಏನ್ ಮಾತಾಡ್ಬೇಕು ನಾನು ಸ್ಟೇಷನ್.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ ಹೌದು, ಓಕೆ. ಅಲ್ಲ ನಮಗೆ ಅಲ್ಲ, ಹೌದು ಹೌದು, ಬೇಜವಾಬ್ದಾರಿತನದಿಂದ ಆಗಿರೋದು, ವಾರ್ಡನೇ ಇರ್ಲಿಲ್ಲ
ಈಗ ಏನ್ ಗೊತ್ತಾ,
ಆ ವಾರ್ಡನೇ ಇರ್ಲಿಲ್ಲ ಸರ್.
ಸರ್. ಇನ್ನೊಂದೇನ್ ಗೊತ್ತಾ, ಎರಡು ತಿಂಗಳ ಹಿಂದ್ಗಡೆ ಇದೇ ಇಬ್ರು ಹುಡುಗರು ಯಾವ್ದೋ ಕಾಂಪೌಂಡ್ ಹಾರಿ ಸೀದಾ ಪೇಟೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ನಮ್ದು ಇಲ್ಲೇ ಏರಿಯಾದವ್ರ ಹತ್ರ.
ಯಾವಾಗ ಮತ್ತೆ ನಾನೇ ಯಾಕೆ ಕೇಳಿಲ್ಲ?
ವಾಪಸ್ ಒಂದ್ ಎರಡು ತಿಂಗಳ ಹಿಂದ್ಗಡೆ. ಅದು ಅವ್ರದ್ದು ಕರ್ಕೊಬಂದ್ ಬಿಟ್ಟಿದ್ದು ಅವರು ಬೇರೆಯವರು, ನಮಗೆ ಗೊತ್ತಾಗಿದ್ದು ನಿನ್ನೆ.
ಇದು ನಿಮ್ ನೋಡಿ, ಒಂದ್ ನಿಮಿಷ ರಾಘೋ, ಏ ಕೇಳಿಸ್ಕೊಳ, ಕೇಳಿಸ್ಕೊ ಫಸ್ಟ್, ನಾನು ಹೇಳೋದು ಸರಿಯಾಗಿ ಕೇಳಿಸ್ಕೊ.
ಅಲ್ಲ, ನಿನ್ನೆ ನಮಗೆ ಗೊತ್ತಾಗಿದ್ದು. ಇವ್ರು ಏನ್ ಹೇಳ್ತಾರಂತೆ ಗೊತ್ತಾ, ನಮ್ಮ ಹತ್ರ ಇದೇ ಇಲ್ಲ ಅಂತ ಹೇಳ್ತಾರೆ. ಹಾ
ಈ ತರ ಏನಾದ್ರೂ ಇತ್ತಂತಂದ್ರೆ ನೀವು ನನ್ನ ಗಮನಕ್ಕೆ ತರಬೇಕು.
ಮತ್ತೆ ಎಂತ ಗೊತ್ತಾ ಸರ್, ಇದು ಇಲ್ಲಿ ಸ್ಟ್ರಿಕ್ಟ್ ಸಿಕ್ಕಾಪಟ್ಟೆ ಓವರ್ ಆಯ್ತು ಸರ್.
ಹಗಲು ರಾತ್ರಿ ಏನಾರ ಯಾಕೆ ಸಣ್ಣದಿದ್ರೆ ನನ್ನ ಗಮನಕ್ಕೆ ತಗೊಂಬನ್ನಿ, ಯಾಕಂದ್ರೆ ಅದು ಸರಿ ಮಾಡಕ್ಕೆ ನಾನು ಇದೀನಿ.
ಎಂತ ಗೊತ್ತಾ,
ಸರಿ ಮಾಡ್ಲಾರ್ದಂತ ಇತ್ತಂದ್ರೆ ನೀವು ಅವಾಗ ಇದು ಮಾಡ್ಬೇಕು. ನೀನ್ ನನ್ನ ಗಮನಕ್ಕೆ ತಂದಿದ್ರೆ ನಾನು ಅವತ್ತು ಇಲ್ಲಿಗೆ ಇವ್ರಿಗೆ ನೋಟಿಸ್ ಕೊಡ್ತಾ ಇದ್ದೆ.
ಇದು ಎರಡು ವಾರ ಅಲ್ಲ, ಎರಡು ವಾರದಿಂದ ಏನಾಗಿದೆ ಗೊತ್ತಾ ಸರ್, ಒಬ್ಬ ಇಲ್ಲಿ ನಮ್ದು ಮನೆ ಇಲ್ಲೇ ಕೆಳಗೆ.
ಸರ್ ಇನ್ನೊಂದು ಏನು ಗೊತ್ತಾ, ಇಲ್ಲಿ ನಲವತ್ತು ಹುಡುಗರಿದ್ದೀವಿ ನಾವು, ಪಾರ್ಟಿ ಇಲ್ಲಿ ನಮ್ಮ ಹುಡುಗರೆ.
ಯಾರು
ಇವತ್ತುವರೆಗೂ ಇಲ್ಲಿ ಬೇರೆ ಹುಡುಗರು ನಾವು ಬಿಡಲ್ಲ. ಯಾಕೆ ಗೊತ್ತಾ, ಹೆಣ್ಮಕ್ಳಲ್ಲಿ ಊಟಕ್ಕೆಲ್ಲ ಹೋಗ್ತಾರೆ, ಇಲ್ಲಿಂದ ಸ್ಕೂಲಿಗೆ ಹೋಗ್ತಾರೆ. ಒಂದು ಹುಡುಗರು ಯಾವ ಥರ ಇಲ್ಲಿಂದ ತಪ್ಪಾಗಿ ಮಾತಾಡ್ತಾರೆ ಮೇಡಮ್, ಬೇರೆ ಹುಡುಗರು ನಿಲ್ತಾರೆ, ಕೆಲವರೆಲ್ಲ ಗೊತ್ತಿರಲ್ಲ, ಅವರಿಗೆ ಬೈದ್ ಕಳಿಸ್ತೀವಿ.
ನೀನೇ ರಾತ್ರಿ ರಾತ್ರಿ ಕಂಡಾಗ ನಿನಗೆ ಓಡಿಸಿದೀನಿ ನಾನು.
ಹಾ ಹೌದು,
ಹೌದಾ? ಇವರೇ ಆಟೋದಲ್ಲಿ ಇದ್ದಾಗ ಏ ಫಸ್ಟ್ ರವಿ ಖಾಲಿ ಮಾಡಂತ ಹೇಳ್ತೀನಿ ರೋಡ್ ರೋಡಲ್ಲಿ.
ಖಾಲಿ ಮಾಡೋದು ಹೇಳ್ತಾರೆ. ಆಯ್ತಾ, ಇಲ್ಲಿ ನಾವು ಬೇರೆ ಇವತ್ತಿಗೂ ಬಿಟ್ಟಿಲ್ಲ ಈ ಏರಿಯಾದೊಳಗೆ. ಯಾಕಂದ್ರೆ ಇಲ್ಲಿ ಹಾಸ್ಟೆಲ್ ಇದೆ, ಹೆಣ್ಮಕ್ಳಿರೋ ಜಾಗ, ಒಬ್ರು ರೋಡಲ್ಲಿ ಇರಬಾರ್ದು ಅಂತೀವಿ ಮೇಡಮ್.
ದಯವಿಟ್ಟು ಮತ್ತೆ ಕೈ ಮುಗಿದು ಕೇಳ್ತೀನಿ, ನಿಮ್ಮ ಹತ್ರ ಏನೇನ್ ಸಾಕ್ಷಿ ಇದೆ ದಯವಿಟ್ಟು
ಆ ಸಿ ಸಿ ಕ್ಯಾಮ್ರಾಕ್ಕೊಂದು
ಅಲ್ಲ, ಇವತ್ತೇ ಬೆಳಗ್ಗೆ
ನನ್ನ ಹತ್ರ ಬನ್ನಿ.
ಮತ್ತೆ ಇನ್ನೊಂದು
ಮಾಡಿದೀನಿ,
ಏನ್ ಗೊತ್ತಾ,
ಲೇಡಿ
ರಿಕ್ವೆಸ್ಟ್ ಮಾಡಿದೀನಿ ಸರ್.
ಲೆಟರ್ ಕೊಟ್ಟಿದ್ದೀನಿ ನಾನು.
ಒಂದ್ ನಿಮಿಷ, ಹೇಳು ಹೇಳು.
ಮೇಡಮ್, ಏನ್ ಗೊತ್ತಾ, ಫೈನಲಿ ನಾವ್ ಹೇಳೋದು ಇಷ್ಟೇನೆ. ಈಗ ಸರ್ಕಾರದಿಂದ ನಿಮಗೆ ಯಾರೇ ಮೀಡಿಯೇಟರ್ ಇಲ್ದಂಗೆ ಡೈರೆಕ್ಟ್ ಆಗಿ ಅನುದಾನ ನಿಮಗೆ ಬರುತ್ತೆ. ಸ್ಕೂಲ್ ಅಭಿವೃದ್ಧಿಗೋಸ್ಕರ ನಿಮಗಂತ ಅನುದಾನ ಬರುತ್ತೆ. ಹೊರಗಡೆ ಎಷ್ಟು ಕ್ಲೀನ್ ಆಗಿ ಇಟ್ಟಿದ್ದೀರೋ ಒಳಗಡೆ ಸಮೇತ ಫಸ್ಟ್ ಅದನ್ನ ಕ್ಲೀನ್ ಮಾಡಿ. ಯಾಕೆ ಅಂದ್ರೆ ನಾವು ನಿನ್ನೆ ನೋಡಿದೀವಿ, ನೀವು ಒಂದ್ ಹೆಣ್ಣಾಗಿದ್ದೀರಾ, ನಿಮ್ದೇ ಮಕ್ಕಳಾಗಿ ನೀವು ಯೋಚನೆ ಮಾಡ್ಬೇಕು. ಒಳಗಡೆ ಹೋಗ್ಬಿಟ್ಟು ಪಾಚಿ ಹೆಂಗ್ ಕಟ್ಟಿದೆ ಅನ್ನೋದನ್ನ ನೀವು ಅಬ್ಸರ್ವ್ ಒಂದು ಸುಣ್ಣ ಸಮೇತ
ಕರೆಕ್ಟ್ ಮೇಡಮ್, ಅವ್ನು ಹೇಳೋದು ಕರೆಕ್ಟ್.
ಒಂದ್ಸಲ ನೀವೇ ಹೋಗಿ ನೋಡಿ ಬನ್ನಿ ಸರ್ ಅಲ್ಲಿ ಒಳಗಡೆ.
ಹೇಳೋದು ಕರೆಕ್ಟ್ ಇದೆ, ಆಯ್ತು, ಮುಂದೆ ಮಾಡಿಸಿ.
ಅಲ್ಲ, ಈಗ ರಿಲೀಸ್ ಆಗಿದೆ ಸರ್, ಈಗ ಟೆಂಡರೇ ಆಗಿದೆ ನಮಗಲ್ಲ, ಡೈರೆಕ್ಟ್.
ವಾಶ್ರೂಮ್
ಅಲ್ಲ ಇಲಾಖೆಯಿಂದಾನೇ ಅನುದಾನ ಆಗಿದೆ.
ಡೆತ್ ಆಗಿರೋ ವಾಶ್ರೂಮ್
ಅಲ್ಲ ಸರ್, ಅಲ್ಲ ಮೇಡಮ್, ಇಲಾಖೆಯಿಂದಾನೇ ಬಂದಿದೆ ರೆಡಿ ಆಗಕ್ಕೆ. ನಾನು ಇವತ್ತು ರಿಕ್ವೆಸ್ಟ್ ಮಾಡಿದೆ ಡೆಮಾಲಿಷ್ ಮಾಡಿ ಹೊಸ ಕಟ್ಸ್ಕೊಡಿ ಅಂತ. ಆ ಹಾಸ್ಟ್ಲು ಎಷ್ಟು ಇಪ್ಪತ್ತೈದು ವರ್ಷದ ಹಳೇದು, ಮಕ್ಳಿಗಿರಕ್ ಸರಿ ಇಲ್ಲ ಅದು. ಈ ಬಿಲ್ಡಿಂಗ್ ಹಂಗೆ ಇರ್ಲಿ, ನಮ್ಮ ಕ್ವಾರ್ಟರ್ಸ್ ಹಂಗೆ ಇರ್ಲಿ, ಹಾಸ್ಟ್ಲು ಮಾತ್ರ ರೆಡಿ ಮಾಡ್ಕೊಡಿ ಅಂತ ನಾನು ಹೇಳಿದ್ದೀನಿ. ಇದಕ್ಕಿಂತ ಇದಕ್ಕಿಂತ ಕೆಟ್ಟದಾಗಿದೆ ನಾವು ನಾವು ಉಳ್ಕೊಳೋ ಜಾಗ.
ಕೆಲ್ಸಕ್ಕೆ ಜನ ಇಲ್ವಾ?
ಟೆಂಡರ್ ಅಲ್ಲ ಸರ್, ಬಾಹಿ ಮಾಡಿ ನಾನು ರಿಪೇರಿಗೆ ಹೇಳಿದ್ದೀನಿ.
ಒಂಚೂರು ಕ್ಲೀನ್
ಹೇಳಿದ್ದೀನಿ ಹೇಳಿದ್ದೀನಿ ಇವಾಗ ಬೆಳಗ್ಗೆ
ನೀರಿಲ್ಲ, ಸ್ಮೆಲ್ ಹೆಂಗ್ ಬರ್ತಾ ಇದೆ ಅದು? ಅದು ಹೆಣ್ಣು ಮಕ್ಕಳು
ನೀರುಗಳಿಲ್ಲ, ಅದ್ರಲ್ಲೂ ಹೆಣ್ಮಕ್ಳಿರೋ ವಾಶ್ರೂಮಲ್ಲಿ ನೀರಿಲ್ಲ ಮೇಡಮ್.
ಡೆಮಾಲಿಷ್ ಮಾಡಕ್ಕೆ ರಿಕ್ವೆಸ್ಟ್ ಕೊಟ್ಟಿದ್ದೀನಿ ಸರ್.
ಹೌದು ಮೇಡಮ್, ಆದಾಗ ಇನ್ಸಿಡೆಂಟ್ ಆಯ್ತು. ಇನ್ಸಿಡೆಂಟ್ ಆದ್ಮೇಲೆ ಜಸ್ಟ್ ಒಂದು ಆ ಕಂಬಿ ಏನಾದ್ರು ರಿಮೂವ್ ಮಾಡ್ಬೋದಿತ್ತು.
ಹೌದು, ಫಸ್ಟ್ ಇಂದ
ಯಾರೇ ಬೇಕಾರಾಗಿರ್ಲಿ, ಈಗ ನಮ್ಮನೆ ಮಕ್ಳು ಬೇರೆ, ನಿಮ್ಮನೆ ಮಕ್ಳು ಬೇರೆ ಅನ್ನೋ ಕನ್ಸರ್ನ್ ಇರ್ಲಿಲ್ಲ, ಅದನ್ನ ಮಾಡ್ಬೋದಿತ್ತಲ್ಲ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಬಹಳ ದೊಡ್ಡ ಅನುಮಾನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾರ್ವೆ ಹುಡುಗಿ ಸೂಸೈಡ್ ಆದಾಗ ನಾನು ಸ್ಪಾಟಿಗೆ ಬಂದಿದ್ದೆ. ಒಳಗಡೆ ಅವರು ಪೇರೆಂಟ್ಸ್ ಎಲ್ಲ ಗಲಾಟೆ ಮಾಡಿದ್ರು, ಅವ್ರು ಪರಿಹಾರ ಕೊಡ್ಲಿಲ್ಲ. ಓಕೆ, ಅದು ಬಿಡಿ, ನಾವು ಅದ್ರ ಬಗ್ಗೆ ಮಾತಾಡೋಣ. ಅಲ್ಲ, ಅಲ್ಲ,
ಎಲ್ಲ ಫಸ್ಟ್ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಾಲ್ಕು ಲಕ್ಷ ಪರಿಹಾರ ಎಂ ಎಲ್ ಎ ಅವರು
ತಕ್ಷಣ ಕೊಟ್ಟಿದ್ರು ಅವತ್ತೇ. ಹಾ, ಅದನ್ನೇ ಕೇಳ್ತಿರೋದು. ನಿನ್ನೆ ಹೇಳ್ತೀನಿ. ಅಲ್ಲಲ್ಲ, ನಿನ್ನೆ ನಿನ್ನೆ ಯಾಕೆ ತಕ್ಷಣ ಚೆಕ್ ಮಾಡಿದ್ರಿ?
ಅವತ್ತು ಬರಲ್ಲ, ಇವತ್ತು ಬರಲ್ಲ, ಅವತ್ತು ಬರಲ್ಲ ಸರ್.
ಅಲ್ಲಲ್ಲ, ನಿನ್ನೆ ಚೆಕ್ ಇಟ್ಕೊಂಡು ಶಿವಮೊಗ್ಗಕ್ಕೆ ಹೋಗಿದ್ರಲ್ಲ ಯಾಕೆ?
ಯಾಕಂದ್ರೆ ನಾನು ಹೇಳ್ತೀನಿ, ನೀವು ಸಮಾಧಾನದಲ್ಲಿ ಕೇಳಿದ್ರೆ
ನನಗೆ ಅದೊಂದು ಡೌಟ್ ಇದೆ. ಯಾಕಂದ್ರೆ ತಕ್ಷಣ ಚೆಕ್ ಇಟ್ಕೊಂಡು ಶಿವಮೊಗ್ಗಕ್ಕೆ ಮೆಗ್ಗಾನ್ ಹಾಸ್ಪಿಟ್ಲಿಗೆ ಹೋಗಿದ್ರು.
ಇಲ್ಲಿ ನಮ್ಗೆ ರೆಸ್ಪಾನ್ಸ್ ಮಾಡ್ಲಿಕ್ಕೆ ಬಂದಿರ್ಲಿಲ್ಲ, koppa ಹಾಸ್ಪಿಟ್ಲಿಗೆ ರೆಸ್ಪಾನ್ಸ್ ಇರ್ಲಿಲ್ಲ ಮೇಡಮ್. ನೀವು
ಚೆಕ್ ಇಟ್ಕೊಂಡು ಶಿವಮೊಗ್ಗ ಹಾಸ್ಪಿಟ್ಲಿಗೆ ಬಂದಿದ್ರು.
ಶಾಲೆಯಿಂದ ಯಾರು ಕೂಡ ಬಂದಿರಲಿಲ್ಲ. ಬಟ್ ಇಲ್ಲಿಂದ ಶಿವಮೊಗ್ಗಕ್ಕೆ ಡಿಪಾರ್ಟ್ಮೆಂಟ್ ಗಾಡಿ ಹೋಗ್ಲಿಕ್ಕಿಂತ ಮುಂಚೆ ನಿಮ್ಮವರು ಇದ್ದಾರೆ, ಕಡೂರಿಂದ ಬಂದಿದ್ದಾರೆ ಅಂದ್ರೆ ಕಡೂರು ಮೊರಾರ್ಜಿ ದೇಸಾಯಿ ಶಾಲೆಯಿಂದ ಬಂದಿದ್ದಾರೆ.
ಮೇಡಮ್, ಅದನ್ನೊಂದು ಕೇಳೋದು ನಾನು. ಅದೊಂದು ಹಾ, ಒಂದ್ ನಿಮಿಷ ತಡಿ, ಅವ್ರು ಹೇಳ್ತಾರೆ. ಅದೊಂದು ಹೇಳ್ತಾರೆ.
ಒಬ್ಬೊಬ್ರೆ ಮಾತಾಡಿ, ಒಬ್ಬೊಬ್ರೆ ಮಾತಾಡಿ.
ಒಂದ್ ಮಿನಿಟ್.
ಸಾಕ್ಷಿ ಕೊಡು.
ಹಾ, ಅದೊಂದು ಚೂರು ಹೇಳ್ಬಿಡಿ ಮೇಡಮ್. ಹಾ, ಲಾಸ್ಟ್ ಲಾಸ್ಟ್.
ಉತ್ತರ ಕೊಡ್ತೀನಿ ಸರ್. ಒಂದ್ ಸ್ವಲ್ಪ ಎಲ್ಲರೂ ಸೈಲೆಂಟ್.
ಏನಾಗತ್ತೆ ಅಂತಂದ್ರೆ ನಮ್ಮ ನಂದು ನಮ್ಮ ಸ್ಕೂಲ್ ಅಕೌಂಟ್ ಅಲ್ಲಿ ದುಡ್ಡಿರೋಲ್ಲ. ಇದು ನಾವ್ ಏನ್ ಆಗತ್ತಲ್ಲ ಆದ್ಮೇಲೆ ಅನುದಾನಕ್ಕೆ ಬರಿಬೇಕು, ಇಲಾಖೆಯಿಂದ ಅನುದಾನ ಬರುತ್ತೆ, ಆಗ ನಾವು ಚೆಕ್ ಕೊಡ್ಬೇಕು. ಹೋಸರಿ ಇನ್ಸಿಡೆಂಟ್ ಅಲ್ಲಿ ಏನಾಯ್ತು ಅಂತ ಅಂದ್ರೆ ಆಗಿದ್ದ ಎರಡು ದಿನಕ್ಕೆನೆ ನಮ್ಮ ಸ್ಕೂಲ್ ಅಕೌಂಟ್ ಅಲ್ಲಿ ಔಟ್ ಸೋರ್ಸ್ ಅವ್ರದ್ದು ಇವ್ರದ್ದು ಸ್ಯಾಲ್ರಿ ದುಡ್ಡಿತ್ತು. ನೀವು ನಾಲ್ಕು ಲಕ್ಷ ನಮ್ಗೆ ಇಲಾಖೆಯವ್ರು ಏನ್ ಹೇಳಿದ್ರು, ನಾಲ್ಕು ಲಕ್ಷ ಚೆಕ್ ಕೊಟ್ಬಿಡಿ ಅವರಿಗೆ, ಆಮೇಲೆ ನಾವು ಅನುದಾನ ರಿಲೀಸ್ ಮಾಡ್ತೀವಿ ಅಂದ್ರು. ಅದು ಪ್ರೊಸೆಸ್ ಲೇಟ್ ಆಯ್ತು, ಲೆಟರ್ ಮೇಲೆ ಲೆಟರ್ ಹಾಕಿ ಅನುದಾನ ರಿಲೀಸ್ ಆಯ್ತು.
ಇಪ್ಪತ್ತ್ ಮೂರರಲ್ಲಿ
ಹಳೇದು ಇನ್ಸಿಡೆಂಟ್ ಆದಾಗ. ಈ ಸರಿ ಏನಾಯ್ತು, ಡಿ ಸಿ ಒ ಮೇಡಮ್ ಅಲ್ಲಿ ಅನೌನ್ಸ್ ಮಾಡಿದ್ರು. ಅದಾದ್ಮೇಲೆ ನಾನು ಚೆಕ್ ಯಾಕೆ ಇಟ್ಕೊಂಡೆ ಅಂತ ಅಂದ್ರೆ ನಾಲ್ಕು ಲಕ್ಷ ಕೊಡೋ ಅಷ್ಟು ಮಟ್ಟಿಗೆ ಈ ಸರಿನೂ ಅದೇ ಪರಿಸ್ಥಿತಿಲಿ ಇತ್ತು ಅಮೌಂಟ್ ನನ್ನ ಹತ್ರ. ಇಲಾಖೆಗೆ ಫೋನ್ ಮಾಡಿದಾಗ ಏನಂದ್ರು ಅಂತಂದ್ರೆ ಐದು ಲಕ್ಷಕ್ಕೆ ರೈಸ್ ಆಗಿದೆ ಅಂತ, ಈ ಸರಿ ಈ ಬಜೆಟ್ ಅಲ್ಲಿ ಐದು ಲಕ್ಷಕ್ಕೆ ರಿಲೀಸ್ ಆಗಿದೆ ಅಂತ. ಐದು ಲಕ್ಷ ಅಮೌಂಟ್ ಅಕೌಂಟ್ ಅಲ್ಲಿ ಇಲ್ಲ. ಇವತ್ತು ನಾನು ನೋಡಿ ಈಗ ನನಗೆ ಕ್ರೈಸ್ ಅವರೇ ಫೋನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಇವತ್ತು ರಿಪೋರ್ಟ್ ಹಾಕಿ ನಾನು ಈ ಎರಡು ದಿನದಲ್ಲಿ ಇಮಿಡಿಯೇಟ್ ಅನುದಾನ ರಿಲೀಸ್ ಮಾಡ್ತೀನಿ, ಕೊಡೋಣ ಚೆಕ್ ಅಂತ ಅಂದ್ರು. ನಾನು ಅದಕ್ಕೆ ವೇಟ್ ಮಾಡ್ತೀನಿ ಸರ್. ಇವತ್ತು ರಿಪೋರ್ಟ್ ಹಾಕ್ತೆ, ರಿಪೋರ್ಟ್ ಹಾಕಿದ್ಮೇಲೆ ಸಂಜೆ ಕಾಲ್ ಮಾಡಿದ್ರು, F I R copy pass post mortem report ಬೇಕು ಅಂದ್ರು. ಇವತ್ತು ಎಫ್ ಐ ಆರ್ ಕಾಪಿದು ರಿಕ್ವೆಸ್ಟ್ ಕೊಟ್ಟು ಕಳಿಸ್ದೆ ನಾನು ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಜೆರಾಕ್ಸ್ ಕಾಪಿ ಇದೆಯಂತೆ, ಅದನ್ನ ತರಿಸ್ಕೊಂಡಿದ್ದೀನಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಯಾವಾಗ ಬರ್ಬೋದು ಸರ್? ಹಾಂ, ಅದು ಎರಡನ್ನೂ ರಿಪೋರ್ಟ್ ಹಾಕಿದ ತಕ್ಷಣ ಇಡೀ ಇಮಿಡಿಯೇಟ್ ಆಗಿ ಬಂದ ದಿನನೇ ನಾನು ಚೆಕ್ ಇಶ್ಯೂ ಮಾಡ್ತೀನಿ ಸರ್. ಅದೇ ಅದೇ
ಕೆ ಡಿ ಪಿ ಸಭೆಗೆ ಹೋಗಲ್ಲ ನೀವು? ಕೆ ಡಿ ಪಿ ಸಭೆಗೆ ನಿಮ್ಮಲ್ಲಿ ಯಾರು ಹೋಗಲ್ಲ?
ನಮಗಿರಲ್ಲ ಸರ್.
ನಿಮ್ಗಿರಲ್ಲ.
ಮೇಡಮ್, ಇನ್ನೊಂದು ವಿಷಯ, ಇದು ಎರಡು ಆಗಿ ಹೋಯ್ತು, ಇನ್ನು ಮಕ್ಕಳಿಗೆ ಏನು ಆಗೋದು ಬೇಡ.
ಯಾರು
ಅಕಸ್ಮಾತ್ ಆದ್ರೆ ನೀವು ಕ್ಲೋಸ್ ಮಾಡ್ಬೇಕಷ್ಟೇ, ನಾವು ಸ್ಥಳೀಯರ ಕ್ಲೋಸ್ ಮಾಡಿಸ್ತೀವಿ ನಾವು ಅಷ್ಟೇ ಅಷ್ಟೇ.
ಲಾಸ್ಟ್ ಒಂದು ಮಾತೆ ಲಾಸ್ಟ್ ದೇವದ ಮ್ಯಾಗ ತಪ್ಪಾಗಲ್ಲ, ಮುಗೀತು, ನಾವು ಹೊರಟಿವಿ ಎಲ್ಲರೂ.
ಇನ್ನು ಯಾವ ಹೆಣ್ಮಕ್ಳಿಗೆ ಈ ತರ ಆಗೋದು ಬೇಡ.
ಇದ್ರ ಮಾತು ವೇಸ್ಟ್ ಮೇಡಮ್.
ಈಗ ಇದು ಡಿ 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 ಡಿ
ಒಂದೇ ಮಾತು ಮೇಡಮ್, ಒಂದು ಲೇಡಿ ವಾರ್ಡ್ ಅಂತ ಹೇಳಿ, ಇನ್ನೊಂದು ವಾರ್ಡನ್ ಅಪ್ ಅಂಡ್ ಡೌನ್ ಮಾಡಿಸ್ಬಿಡಿ.
ಅಲ್ಲ, ನಾನು ಏನ್ ಗೊತ್ತಾ, ನಾನು ಇದನ್ನ ಲೆಟರ್ ಮಾಡ್ತೀನಿ, ಎಲ್ಲರೂ ನನಗೆ ಸೈನ್ ಮಾಡ್ಕೊಡಿ.
ನನಗೆ ಇನ್ನೊಂದು ನಾ ಮಾಡ್ಕೊಡ್ತೀನಿ, ವಾರ್ಡನ್ ನೆಕ್ಸ್ಟ್ ಮನೆಯಿಂದ ಇಲ್ಲಿಗೆ ಅಪ್ ಅಂಡ್ ಡೌನ್ ಮಾಡಿದ್ರೆ ನಾನು ನಿಮ್ಗೆ ಏನ್ ಮಾಡ್ಲಿ? ಇಷ್ಟೆಲ್ಲ ಇದ್ರೆ ನೀವೇ ಬಿಡಿ.
ಅಲ್ಲ, ಇಲ್ಲೇ ಇಲ್ಲೇ ಇರ್ತಾರೆ ಅವರು.
ಇನ್ ಮೇಲೆ ಎಲ್ಲಾದ್ರೂ ಆಯ್ತು, ಅದ್ರ ಮೇಲೆ ನಾನು ಎಲ್ಲಾದ್ರೂ ನಾನು ನಿಮಗೆ ಹೋದ್ರೆ ಇಮ್ಮಿಡಿಯೇಟ್ಲಿ ಏನ್ ಮಾಡ್ಲಿ?
ಹದಿನೈದು ದಿನಕ್ಕೆ ಶನಿವಾರ ಭಾನುವಾರ ಹೋಗ್ತಾರೆ ಸರ್. ಮಾಡಿಸಿ
ಇದ್ರ ಬಗ್ಗೆ ನೀವ್ ಹೇಳಿ, ಸಸ್ಪೆಂಡ್ ಮಾಡಿಸ್ತಾರೆ ಡೈರೆಕ್ಟ್ ಆಗಿ ಹೇಳಿ.
ಅಲ್ಲ, ನೀವು ವಾರ್ಡನ್ ಅಂದ್ರೆ ಯಾರು ಅನ್ಕೊಟ್ಟಿದ್ದೀರಿ?
ಈಗ ಯಾರು ಇಲ್ಲಿ ಇನ್ಚಾರ್ಜ್ ಅಲ್ಲಿ ಇದ್ದಾರೆ?
ಸುಂದರ್ ನಾಯ್ಕ, ಡ್ರಾಯಿಂಗ್ ಟೀಚರ್. ನೀವು ಈಗ ಸೆಕ್ಯೂರಿಟಿ ಅವ್ರನ್ನ
ಇವರಾ?
ನೋಡಿ, ಅಂದ್ರೆ ವಾರ್ಡನ್ ಕಾನ್ಸೆಪ್ಟ್ ಚೇಂಜ್ ಇದೆ
ವಾರ್ಡನ್ ಅಂತೀರಾ? ಅದು
ಹಾ,
ಈಗ.
ಈಗ ವಾರ್ಡನ್ ಇವರು,
ಪ್ರೈವೇಟ್ ಹಾಸ್ಟೆಲಿಗೂ ಅದಕ್ಕೂ ಚೇಂಜ್ ಇದೆ.
ಇವರು ಡ್ರಾಯಿಂಗ್ ಟೀಚರ್ ಅಲ್ಲ?
ಹಾ.
ಇವರೇ ವಾರ್ಡನ್, ಇನ್ಚಾರ್ಜ್ ವಾರ್ಡನ್.
ಹಾ.
ಅಕುಲು ಬತ್ತನ ಬೊಕ್ಕಲ.